ನಮಸ್ಕಾರ ನನ್ನೆಲ್ಲ ಆಧ್ಯಾತ್ಮ ಬಂಧುಗಳಿಗೆ PARIMALACHARYA YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾಳೆ ವಿಶೇಷವಾಗಿ ನಾವು ವಿಜಯ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ನನಗೆ ಗೊತ್ತು ನೀವೆಲ್ಲರೂ ಕೂಡ ಇನ್ನೂ ಏಕಾದಶಿಯ ಒಂದು ವಿಡಿಯೋ ಬರಲಿಲ್ಲ ಅಂತ ಹೇಳಿ ಕಾಯ್ತಿದ್ರಿ ಅಂಥೇಳಿ. ಕೃಷ್ಣ ಪಕ್ಷದ ವಿಶೇಷವಾದಂಥ ಒಂದು ಏಕಾದಶಿ ಈ ಒಂದು ವಿಜಯ ಏಕಾದಶಿ. ನಾಳೆ ವ್ಯತಿಪಾತ ಯೋಗದಲ್ಲಿ ನಾವು ಈ ಒಂದು ಏಕಾದಶಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ ಅಂತ ಹೇಳಿ. ಇನ್ನು ಈ ಒಂದು ಏಕಾದಶಿಯ ಬಗ್ಗೆ ನಾನು ನಿಮಗೆ ಪ್ರತಿ ಏಕಾದಶಿಯಲ್ಲೂ ಕೂಡ ಹೇಳುವಂಥದ್ದನ್ನೇ ಹೇಳ್ತಾ ಇದ್ದೀನಿ. ಈ ಏಕಾದಶಿಯಲ್ಲೂ ಕೂಡ ಏಕಾದಶಿಗಳನ್ನು ಮಾಡೋದ್ರಿಂದ ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ದೂರವಾಗುತ್ತೆ ಅನ್ನುವಂಥದ್ದು. ರಾಯರ ಭಕ್ತರಾಗಿದ್ದರೆ ನೀವು ತಪ್ಪದೇ ನೀವು ಏಕಾದಶಿಯನ್ನು ಕಡ್ಡಾಯವಾಗಿ ಆಚರಣೆಯನ್ನು ಮಾಡೋದ್ರಿಂದ ರಾಯರಿಗೆ ತುಂಬ ಪ್ರೀತಿ ಪಾತ್ರರಾಗ್ತೀರಿ ಅನ್ನುವಂಥದ್ದು ಬಹಳ ವಿಶೇಷ. ಏಕಾದಶಿಯನ್ನು ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಲಿಕ್ಕೋಸ್ಕರವಾಗಿ ಭಗವಂತ ನಮಗೆ ದಾರಿ ಮಾಡಿಕೊಟ್ಟಿರುವಂಥ ಒಂದು ಸರಳ ಮಾರ್ಗ ಅಂತ ಹೇಳಬಹುದು. ಈ ದಿನ ವಿಶೇಷವಾಗಿ ನಾವು ನಿರ್ಜಲವಾಗಿ ಉಪವಾಸವನ್ನು ಮಾಡಿ ಭಗವಂತನ ಆರಾಧನೆಯನ್ನು ಮಾಡೋದ್ರಿಂದ ಭಗವಂತನ ಅನುಗ್ರಹ ಪ್ರಾಪ್ತಿಯ ಜೊತೆಗೆ ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ದೂರವಾಗತ್ತೆ ಅನ್ನುವಂಥದ್ದು. ಇನ್ನು ಈ ಒಂದು ಏಕಾದಶಿಯ ಹೆಸರು ಅಂತ ಹೇಳಿದ್ರೆ ಇದು ವಿಜಯ ಏಕಾದಶಿ ಅಂತ ಹೇಳಿ ಈ ಒಂದು ಏಕಾದಶಿಗೆ ಹೆಸರು. ಎಲ್ಲ ಏಕಾದಶಿಗಳಿಗೂ ಕೂಡ ಒಂದೊಂದು ವಿಶೇಷತೆಯನ್ನು ನಾನು ವಿಡಿಯೋಗಳಲ್ಲಿ ಹೇಳ್ತಾ ಇರ್ತೀನಿ, ಅಂದರೆ ಒಂದು ಕಥೆಯನ್ನು ಹೇಳ್ತಾ ಇರ್ತೀನಿ. ಅದೇ ರೀತಿಯೇ ಪದ್ಮಪುರಾಣದಲ್ಲಿ ಉಲ್ಲೇಖವಾಗಿರುವಂಥ ಒಂದು ಕಥೆಯನ್ನು ನಿಮಗೆ ಹೇಳ್ತೀನಿ. ವಿಜಯ ಏಕಾದಶಿಯ ಯಾಕೆ ಇಷ್ಟೊಂದು ಮಹಿಮೆ ಈ ಒಂದು ಏಕಾದಶಿಗೆ ಅಂತ ಹೇಳಿ. ಶ್ರೀಕೃಷ್ಣದೇವರು ಯುಧಿಷ್ಠಿರನಿಗೆ ಈ ಒಂದು ವಿಜಯ ಏಕಾದಶಿಯ ಮಹಿಮೆಯನ್ನು ಈ ರೀತಿ ವಿವರಿಸ್ತಾ ಇದ್ದಾರೆ. ಪೂರ್ವದಲ್ಲಿ ಶ್ರೀರಾಮಚಂದ್ರನು ಪಿತೃವಾಕ್ಯ ಪರಿಪಾಲನೆಗಾಗಿ ಪತ್ನಿ ಸೀತೆ ಹಾಗೂ ಸಹೋದರ ಲಕ್ಷ್ಮಣನೊಡನೆ 14 ವರ್ಷ ವನವಾಸವನ್ನು ಮಾಡ್ತಾ ಪಂಚವಟಿಯಲ್ಲಿ ಇರ್ತಾನೆ. ರಾವಣಾಸುರನು ತನ್ನ ಕುತಂತ್ರದಿಂದ ಸೀತೆಯನ್ನು ಅಪಹರಿಸಿ ಲಂಕೆಗೆ ಕರೆದುಕೊಂಡು ಹೋಗ್ತಾನೆ. ಶ್ರೀರಾಮ ಸೀತೆಯನ್ನು ಹುಡುಕ್ತಾ ಇರುವಾಗ ಸೀತೆಯು ಲಂಕೆಯಲ್ಲಿರುವಂತಹ ವಿಷಯ ತಿಳಿಯುತ್ತೆ. ಸಮುದ್ರದ ಬಳಿ ಅದು ಬಂದು ಅದನ್ನು ದಾಟೋದು ಹೇಗೆ ಅಂತ ಹೇಳಿ ವಿಚಾರವನ್ನು ಮಾಡ್ತಾ ಬಕದ್ಯಾಲ್ಬ ಎನ್ನುವಂಥ ಒಬ್ಬ ಮುನಿಯ ಆಶ್ರಮಕ್ಕೆ ಬರ್ತಾನೆ ಶ್ರೀರಾಮಚಂದ್ರ. ಆಗ ಮುನಿಗಳಿಗೆ ನಮಸ್ಕಾರವನ್ನು ಮಾಡಿ ತನ್ನ ಸಂಕಷ್ಟವನ್ನು ಮುನಿಗಳ ಬಳಿ ಹೇಳ್ಕೊಳ್ತಾರೆ ಶ್ರೀರಾಮಚಂದ್ರ ದೇವರು. ಆಗ ಮುನಿಗಳು ಹೇಳ್ತಾರೆ, ಯಾರು ಬಕದ್ಯಾಲ್ಬ ಅಂತ ಹೇಳುವಂಥ ಮುನಿಗಳು, ಋಷಿಮುನಿಗಳು ಹೇಳ್ತಾರೆ ಶ್ರೀರಾಮಚಂದ್ರನಿಗೆ, ವಿಜಯ ಏಕಾದಶಿ ವ್ರತವನ್ನು ವಿಧಿ ವಿಧಾನಗಳ ಸಹಿತವಾಗಿ ಆಚರಣೆಯನ್ನು ಮಾಡೋದ್ರಿಂದ ನಿನ್ನ ಕಷ್ಟಗಳೆಲ್ಲವೂ ಸಂಕಷ್ಟಗಳೆಲ್ಲವೂ ದೂರವಾಗತ್ತೆ ಅಂತ ಹೇಳಿ ಈ ಒಂದು ವಿಜಯ ಏಕಾದಶಿ ಆಚರಣೆಯನ್ನು ಹೇಳ್ಕೊಡ್ತಾರೆ. ಅದೇ ರೀತಿ ಶ್ರೀರಾಮಚಂದ್ರ ದೇವರು ಕೂಡ ದ್ವಾದಶಿಯಂದು ಸ್ನಾನ ನಂತರ ವಿಶೇಷವಾಗಿ ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಮಾಡಿ ಈ ಒಂದು ವಿಜಯ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತಾರೆ. ಈ ಒಂದು ವಿಜಯ ಏಕಾದಶಿಯ ಆಚರಣೆಯ ಫಲವಾಗಿ ಶ್ರೀರಾಮದೇವರು ಶ್ರೀರಾಮನು ವ್ರತವನ್ನು ಮಾಡಿ ರಾವಣನನ್ನು ಸಂಹಾರ ಮಾಡಿ ಈ ಸೀತಾ ಹಾಗೂ ಲಕ್ಷ್ಮಣನ ಸಹಿತ ಅಯೋಧ್ಯೆಗೆ ಮರಳಿ ಪಟ್ಟಾಭಿಷಿಕ್ತರಾಗ್ತಾರೆ ಅನ್ನುವಂಥದ್ದು ಈ ಒಂದು ವಿಶೇಷವಾದಂಥ ಕತೆ ಈ ಒಂದು ವಿಜಯ ಏಕಾದಶಿಯ ಬಗ್ಗೆ. ಸಾಕ್ಷಾತ್ ಶ್ರೀರಾಮಚಂದ್ರ ದೇವರು ಈ ಒಂದು ಏಕಾದಶಿಯನ್ನು ಆಚರಣೆ ಮಾಡಿ ಒಂದು ವಿಜಯವನ್ನು ಸಾಧಿಸಿದ್ರು ಅಂತ ಹೇಳಿ ಹೇಳಲಾಗತ್ತೆ ಈ ಒಂದು ವಿಜಯ ಏಕಾದಶಿಗೆ ಅಂತ ಹೇಳಿ. ಹಾಗಾಗಿ ಯಾರಿಗೆಲ್ಲ ಜೀವನದಲ್ಲಿ ಸಂಕಷ್ಟಗಳಿದೆ ಅವರೆಲ್ಲರಿಗೂ ಕೂಡ ವಿಜಯ ಅನ್ನುವಂಥದ್ದು ಬೇಕು. ನಾವು ಸಂಕಷ್ಟಗಳನ್ನು ದೂರ ಮಾಡ್ಕೊಳ್ಳಿಕ್ಕೋಸ್ಕರವಾಗಿ ನಾವು ಕೂಡ ವಿಜಯವನ್ನು ಪಡಿಬೇಕು ಅಂತ ಹೇಳಿದ್ರೆ ನಾವು ಕೂಡ ವಿಜಯ ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ನಮ್ಮ ಜೀವನದ ಸಂಕಷ್ಟಗಳನ್ನು ದೂರ ಮಾಡಿಕೊಂಡು ನಾವು ಕೂಡ ವಿಜಯೋತ್ಸವವನ್ನು ಪ್ರಾರಂಭ ಮಾಡಬಹುದು, ಆನಂದಿಸಬಹುದು ಅಂತ ಹೇಳಿ ಬಹಳ ವಿಶೇಷತೆ ಈ ಒಂದು ಮಾಘ ಮಾಸದಲ್ಲಿ ಬಂದಿರುವಂಥ ಈ ಒಂದು ವಿಜಯ ಏಕಾದಶಿಯನ್ನು ನಾಳೆ ಶಾಸ್ತ್ರೋಕ್ತವಾಗಿ ಬೆಳಗ್ಗೆನೇ ಎದ್ದು ತಲೆಗೆ ಸ್ನಾನವನ್ನು ಮಾಡಿಕೊಂಡು ಆ ದಿನ ಮನಸ್ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಭಗವಂತ ವಿಷ್ಣುದೇವರಿಗೆ ಈ ದಿನ ನಾನು ನಿರ್ಜಲ ಏಕಾದಶಿಯನ್ನು ಮಾಡ್ತೇನೆ ಅಥವಾ ಹಾಲು ಹಣ್ಣು ಸ್ವೀಕಾರ ಮಾಡಿ ಏಕಾದಶಿಯನ್ನು ಮಾಡ್ತೇವೆ. ನೀವು ಯಾವ ರೀತಿ ಏಕಾದಶಿಯನ್ನು ಮಾಡ್ತೀರಿ ಆ ರೀತಿ ಸಂಕಲ್ಪವನ್ನು ಮಾಡಿಕೊಳ್ಳಿ. ಮನಸ್ಸಂಕಲ್ಪ ಅಂತ ಹೇಳುವಂಥದ್ದು ನಿಮಗೆ ಎಷ್ಟು ವೈಶಿಷ್ಟ್ಯ ಅಂತ ಹೇಳಿದ್ರೆ, ಮನಸ್ಸಿನಲ್ಲಿ ನೀವು ಸಂಕಲ್ಪ ಮಾಡಿಕೊಂಡ್ರೂ ಕೂಡ ನೀವು ಏಕಾದಶಿಯ ಪೂರ್ಣ ಫಲವನ್ನು ಪಡ್ಕೊಳ್ತೀರಿ. ನಾನು ತುಂಬ ಸತಿ ಹೇಳ್ತಿರ್ತೀನಲ್ವಾ, ಕೈಯಲ್ಲಿ ಅಕ್ಷತೆ ಇಟ್ಕೊಂಡು ಹೂವಿಟ್ಕೊಂಡು ಸಂಕಲ್ಪ ಸ್ತೋತ್ರವನ್ನು ಕೇಳಿಸ್ಕೊಳ್ಳಿ ಸ್ನೇಹಿತರೆ ಅಂತ ಹೇಳಿ. ಆ ರೀತಿ ಅಲ್ಲದೆ ನಾವು ಯಾವುದೇ ಜಾಗದಲ್ಲಿದ್ದರೂ ಕೂಡ ನಾವು ಮಾಡುವಂಥ ಪೂಜೆ, ಮಾಡ್ತಾ ಇರುವಂಥ ವ್ರತದ ಬಗ್ಗೆ ನಾವು ಮನಸ್ಸಂಕಲ್ಪವನ್ನು ಮೊದಲು ಮಾಡ್ಕೊಳ್ಬೇಕು. ಆಗ ನಮಗೆ ಭಗವಂತ ಅನುಗ್ರಹವನ್ನು ಮಾಡ್ತಾನೆ ಆ ಒಂದು ವ್ರತವನ್ನು ಮಾಡಲಿಕ್ಕೆ. ಎಲ್ರಿಗೂ ಕೂಡ ಎಲ್ಲವನ್ನ ಮಾಡಲಿಕ್ಕೆ ಕೂಡ ಯೋಗ್ಯ ಇರೋದಿಲ್ಲ, ಅಂದರೆ ಯೋಗ್ಯತೆ ಇರೋದಿಲ್ಲ. ಈಗ ಕೆಲವರಿಗೆ ಏಕಾದಶಿಯನ್ನು ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ. ಆ ಏಕಾದಶಿಯನ್ನು ಮಾಡೋ ದಿನ ಅವ್ರಿಗೆ ಏನೋ ಅಡೆತಡೆ ಬರುತ್ತೆ, ಇಲ್ಲ ಏನೋ ಒಂದು ಬಂದಿರುತ್ತೆ, ಆ ಏಕಾದಶಿನ ಅವ್ರು ಆಚರಣೆ ಮಾಡಲಿಕ್ಕಾಗಲ್ಲ. ಕೆಲವರಿಗೆ ಆ ಹಬ್ಬವನ್ನು ಮಾಡಬೇಕು ಅಂತ ಇರ್ತಾರೆ, ಆ ಹಬ್ಬದ ಸಮಯಕ್ಕೆ ಸರಿಯಾಗಿ ಅವ್ರಿಗೇನೋ ತೊಂದರೆ ತಾಪತ್ರಯಗಳು ಬರುತ್ತೆ, ಆ ಹಬ್ಬವನ್ನು ಅವರು ಆಚರಣೆ ಮಾಡಲಿಕ್ಕಾಗಲ್ಲ. ಈ ರೀತಿ ನಾವು ಮನಸ್ಸಲ್ಲಿ ಅಂದ್ಕೊಂಡಿದ್ದ ತಕ್ಷಣ ಏನೂ ಕೂಡ ಮಾಡೋಕ್ಕಾಗಲ್ಲ. ಅದಕ್ಕೆ ಭಗವಂತನ ಅನುಗ್ರಹ ಕೂಡ ಬೇಕು, ಭಗವಂತನ ಪ್ರೇರಣೆ ಬೇಕು. ಆತ ನಮ್ಮ ಒಂದು ಪೂಜೆಯನ್ನು ಸ್ವೀಕಾರ ಮಾಡಲಿಕ್ಕೆ, ಮನಸ್ಸು ಸ್ವೀಕಾರ ಮಾಡಲಿಕ್ಕೆ ಆತ ಒಪ್ಪಬೇಕು. ಅದನ್ನೇ ನಾವು ಹೇಳ್ತೀವಿ, ಮೊದಲು ಮನಸ್ಸಂಕಲ್ಪವನ್ನು ಮಾಡ್ಕೊಳ್ಳಿ. ಭಗವಂತ, ಈ ದಿನ ನಾನು ನಿನ್ನನ್ನು ಆರಾಧನೆ ಮಾಡಬೇಕು ಅಂತಿದ್ದೀನಿ, ನಿನ್ನ ಪೂಜೆ ಮಾಡಬೇಕು ಅಂತಿದ್ದೀನಿ, ನಿನ್ನ ಸ್ತೋತ್ರ ಪಾರಾಯಣ ಮಾಡಬೇಕು ಅಂತಿದ್ದೀನಿ, ನಿನ್ನ ವ್ರತವನ್ನು ಮಾಡಬೇಕು ಅಂತಿದ್ದೀನಿ. ನಾನು ಮಾಡುವಂಥ ಈ ಪೂಜೆಗೆ ಯಾವುದೇ ವಿಘ್ನಗಳು ಬರದೇ ಇರೋ ಹಾಗೆ, ನನ್ನ ಪೂಜೆ ಚೆನ್ನಾಗಿ ನಡೆಯೋ ಹಾಗೆ ನೀವು ಅನುಗ್ರಹವನ್ನು ಮಾಡಬೇಕು ಅಂತ ಹೇಳಿ ಮೊದಲು ನಾವು ಮನಸ್ಸಂಕಲ್ಪವನ್ನು ಮಾಡಬೇಕು. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಿ, ಈ ವಿಡಿಯೋ ಕೇಳಿದ ತಕ್ಷಣ ನಿಮ್ಮ ಮನಸ್ಸಲ್ಲಿ ಸಂಕಲ್ಪವನ್ನು ಮಾಡ್ಕೊಂಡು ಬಿಡಬೇಕು. ಓ ಕರೆಕ್ಟ್, ನಾನು ನಾಳೆ ವಿಜಯ ಏಕಾದಶಿ ಇದೆ, ನಾಳೆ ಕಡ್ಡಾಯವಾಗಿ ನಾನು ವಿಜಯ ಏಕಾದಶಿನ ಆಚರಣೆ ಮಾಡೇ ಮಾಡ್ತೀನಿ ಅಂತ ಹೇಳಿ ನೀವು ಮನಸ್ಸಂಕಲ್ಪ ಮಾಡಿದ್ದೆ ಆದರೆ ನಾಳೆ ನೀವು ಆ ಆಚರಣೆಯನ್ನು ಮಾಡುವಾಗ ಯಾವುದೇ ಅಡೆತಡೆಗಳನ್ನು ಕೂಡ ಭಗವಂತ ಕೊಡೋದಿಲ್ಲ. ನೀವು ಯಾವಾಗ ನಾವು ಹೇಳಿದಂಥ ಪೂಜೆಗೆ ಮೇಡಮ್ ಉಪವಾಸ ಮಾಡಬೇಕಾ, ನೀರು ಕುಡಿಬೋದಾ, ಟೀ ಕುಡಿಬೋದಾ, ಉಪ್ಪಿಟ್ಟು ತಿನ್ಬೋದಾ, ತರಕಾರಿ ತಿನ್ಬೋದಾ, ಈ ರೀತಿಯ ಪ್ರಶ್ನೆಗಳನ್ನು ಮಾಡಿದಾಗ ಅದು ಭಗವಂತನೂ ಕೂಡ ಅಂದ್ಕೊಳ್ತಾನೆ, ಅಯ್ಯೋ ಇಷ್ಟೊಂದೆಲ್ಲ ಕಷ್ಟಪಟ್ಟು ಯಾಕಪ್ಪ ನೀನು ಪೂಜೆ ಮಾಡ್ತೀಯ, ಸುಮ್ಮನೆ ಹೋಗ್ಲಿ ಬಿಡು, ನಿನಗೆ ಇಷ್ಟೊಂದೆಲ್ಲ ಬಿಟ್ಟು ಮಾಡಲಿಕ್ಕಾಗಲ್ಲ, ನನಗೋಸ್ಕರ ಒಂದು ಸೇವೆ ಮಾಡಲಿಕ್ಕಾಗಲ್ಲ, ನಿನ್ನ ಕರ್ಮ ಕಳ್ಕೊಳ್ಳಿಕ್ಕೆ ಅಂತ ಹೇಳಿದಾಗ ನೀನು ಮಾಡೋದೇ ಬೇಡ ಅಂತ ಹೇಳಿ ಆ ಭಗವಂತ ನಿಮ್ಮ ಸೇವೆನೇ ತಗೊಳ್ಳೋದಿಲ್ಲ. ಈ ರೀತಿ ಮೊದಲು ಮನಸ್ಸಂಕಲ್ಪ ಬಹಳಾನೇ ಮುಖ್ಯ ನಾವು ಮಾಡುವಂಥ ಪೂಜೆ ವ್ರತಗಳಿಗೆ ಅಂತ ಹೇಳಿ. ಹಾಗಾಗಿ ಸಾಕ್ಷಾತ್ ಶ್ರೀರಾಮಚಂದ್ರ ದೇವರು ಆಚರಣೆ ಮಾಡಿದಂಥ ಈ ವಿಜಯ ಏಕಾದಶಿನ ತಾವುಗಳು ಕೂಡ ಆಚರಣೆಯನ್ನು ಮಾಡೋದ್ರಿಂದ ಸಂಪತ್ತು, ಅದೃಷ್ಟ, ಸಮೃದ್ಧಿ ಎಲ್ಲವನ್ನ ಭಗವಂತ ನೀಡ್ತಾನೆ ಅನ್ನುವಂಥದ್ದು. ಆ ಭಗವಾನ್ ವಿಷ್ಣುವಿನ ಪ್ರೀತಿಗೆ, ಆಶೀರ್ವಾದಕ್ಕೆ, ವಾತ್ಸಲ್ಯಕ್ಕೆ ಪಾತ್ರರಾಗ್ತೀರಿ ಅನ್ನುವಂಥದ್ದು ಬಹಳ ವೈಶಿಷ್ಟ್ಯ. ಇನ್ನು ನಾಳೆ ಪೂಜೆಯನ್ನು ಮಾಡಲಿಕ್ಕೆ ಬೆಳಗ್ಗೆ ನೀವು ಸ್ನಾನವನ್ನು ಮಾಡಿಕೊಂಡು ತಲೆಗೆ ಸಂಕಲ್ಪಪೂರ್ವಕವಾಗಿ ವ್ರತವನ್ನು ಪ್ರಾರಂಭ ಮಾಡಿ. ಯಾರೆಲ್ಲ ಮಾತ್ರೆಗಳು ತಗೊಳ್ತಿರ್ತೀರಿ ಅವರು ಹಾಲು ಹಣ್ಣು ತಗೋಬಹುದು. ಯಾರು ಉಪವಾಸ ಮಾಡ್ಬೋದು ನಾನು ಅಂತ ಅಂದ್ಕೊಳ್ತೀರಿ ಅವರು ನಿರ್ಜಲವಾಗಿ ಉಪವಾಸವನ್ನು ಮಾಡಬಹುದು. ನೀರು ತಗೋಬಹುದು, ಕಾಫಿ ಟೀ ಬೇಕಾದರೆ ತಗೊಳ್ಬಹುದು. ಯಾರಾದರೂ ನಾಳೆ ನಮಗೆ ಪೂರ್ಣವಾಗಿ ಉಪವಾಸ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಸಾಬುದಾನ ಕಿಚಡಿಯನ್ನು ತಗೋಬಹುದು. ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ ನಾನು ಆಲ್ರೆಡಿ ಒಂದ್ಸರಿ ತೋರಿಸಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ತಾವು ಕೂಡ ಒಮ್ಮೆ ಚೆಕ್ ಮಾಡಿ ನಾಳೆ ಅದನ್ನು ಮಾಡಿಕೊಂಡು ಬೇಕಾದರೆ ಸೇವಿಸಬಹುದು. ಈ ರೀತಿ ಮಕ್ಕಳೆಲ್ಲ ಇದ್ದಾಗ ನಾವು ಅವರಿಗೆ ಉಪವಾಸ ಮಾಡಿಸ್ಲಿಕ್ಕಾಗಲ್ಲ ಅಲ್ವಾ, ಸೊ ಆ ಟೈಮಲ್ಲಿ ನೀವು ಕೂಡ ಈ ರೀತಿ ಸೇವನೆಯನ್ನು ಮಾಡಬಹುದು. ಈ ರೀತಿ ಪೂರ್ಣವಾಗಿ ಉಪವಾಸವನ್ನು ಮಾಡಿ ಮಾರನೇ ದಿನ ಪಾರಣೆ ಅಂತ ಹೇಳ್ತೀವಿ. ಅಂದರೆ ಏಕಾದಶಿ ದ್ವಾದಶಿ ದಿನ ನಾವು ಭಗವಂತನಿಗೆ ಬೆಳಗ್ಗೆನೆ ಎದ್ದು ಸೂರ್ಯೋದಯಕ್ಕೆ ಎದ್ದು ಸ್ನಾನವನ್ನು ಮಾಡಿಕೊಂಡು ಅಡುಗೆ ಎಲ್ಲ ಮಾಡಿ ಭಗವಂತನಿಗೆ ನೈವೇದ್ಯವನ್ನು ಮಾಡಿ ಭಗವಂತನಿಗೆ ಆ ನೈವೇದ್ಯವನ್ನು ಸಮರ್ಪಣೆ ಮಾಡಿ ತಾವು ತೀರ್ಥವನ್ನು ತೆಗೆದುಕೊಂಡು ತಾವು ಕೂಡ ಆ ಒಂದು ನೈವೇದ್ಯ ಮಾಡಿದಂಥ ಭೋಜನವನ್ನು ಸ್ವೀಕಾರ ಮಾಡಬಹುದು. ಇದನ್ನೇ ನಾವು ಪಾರಣೆ ಅಂತ ಹೇಳಿ ಕರೆಯುವಂಥದ್ದು ಅಂತ ಹೇಳಿ. ಸೊ ಈ ರೀತಿ ಪಾರಣೆಯನ್ನು ಮಾಡಿದಾಗ ನಿಮಗೆ ಪೂರ್ಣ ಏಕಾದಶಿಯ ಫಲ ಸಿಗತ್ತೆ ಅನ್ನುವಂಥದ್ದು. ದಶಮಿ, ಏಕಾದಶಿ, ದ್ವಾದಶಿ ಈ ಮೂರು ದಿನ ನಾವು ಏಕಾದಶಿ ಅಂತಲೇ ಹೇಳ್ತೀವಿ. ಯಾಕಂದರೆ ಈ ಮೂರು ದಿನ ನಾವು ಕ್ರಮಬದ್ಧವಾಗಿ ಮಾಡಿದಾಗ ಏಕಾದಶಿಯ ಪೂರ್ಣ ಫಲವನ್ನು ನೀವು ಪಡ್ಕೊಳ್ತೀರಿ ಅಂತನ್ನುವಂಥದ್ದು. ಸೊ ಹಾಗಿದ್ರೆ ಬನ್ನಿ ನಾಳೆ ಏಕಾದಶಿಯನ್ನು ಆಚರಣೆ ಮಾಡಲಿಕ್ಕೆ ಸಂಕಲ್ಪ ಸ್ತೋತ್ರವನ್ನು ಕೇಳಿಸ್ಕೊಳ್ಳೋಣ. ಸಂಕಲ್ಪ ಸ್ತೋತ್ರ ಒಂದು ಕೈಯಲ್ಲಿ ಅಕ್ಷತೆಯನ್ನು ಅಥವಾ ಒಂದು ತುಳಸಿ ದಳವನ್ನು ಇಟ್ಕೊಳ್ಳಿ, ಒಂದು ಸ್ವಲ್ಪ ಅಕ್ಷತೆಯನ್ನು ಇಟ್ಕೊಳ್ಳಿ. ಹೂ ಬದಲಾಗಿ ತುಳಸಿ ದಳವನ್ನು ನೀವಿಲ್ಲಿ ಉಪಯೋಗ ಮಾಡಬಹುದು. ಮತ್ತು ಇನ್ನೊಂದು ಹೇಳಬೇಕು ಅಂದ್ಕೊಂಡೆ ಸ್ನೇಹಿತರೆ, ತುಂಬ ಜನ ಕೇಳ್ತಿರ್ತೀರಿ ಏಕಾದಶಿ ದಿನದಲ್ಲಿ ಭಗವಂತನಿಗೆ ನೈವೇದ್ಯವನ್ನು ಮಾಡಬಹುದಾ ಮೇಡಮ್ ಅಂತ ಹೇಳಿ. ನೀವು ಪೂರ್ಣವಾಗಿ ಉಪವಾಸವನ್ನು ಆಚರಣೆ ಮಾಡ್ತೀರಿ ಅಂದರೆ ಭಗವಂತನಿಗೂ ಕೂಡ ನಾಳೆ ನೈವೇದ್ಯ ಮಾಡೋ ಹಾಗಿಲ್ಲ. ಅಥವಾ ನೀವು ಫಲ, ಆಹಾರ, ಹಾಲು ಅದೆಲ್ಲ ತಗೊಳ್ತೀರಾ ಅಂತ ಹೇಳಿದ್ರೆ ದೇವರಿಗೆ ಹಾಲು ನೈವೇದ್ಯ ಮಾಡಬಹುದು, ಸರಿನಾ? ಈಗ ನಿಮ್ಮ ಡೌಟು ಕೂಡ ಕ್ಲಿಯರ್ ಆಯಿತು. ಬನ್ನಿ ಸಂಕಲ್ಪ ಸ್ತೋತ್ರವನ್ನು ಕೇಳಿಸ್ಕೊಳ್ಳೋಣ. ಸಂಕಲ್ಪ ಸ್ತೋತ್ರ ನಾನು ಹೇಳ್ತೀನಿ, ತಾವು ಕೇಳಿಸ್ಕೊಂಡು ಅಕ್ಷತೆ ಮತ್ತು ಆ ಒಂದು ತುಳಸಿ ದಳವನ್ನು ಕೆಳಗಡೆ ಬಿಟ್ಟರೆ ಸಾಕು.
ಮಮ ಉಪಾತ್ತ ಸಮಸ್ತ ದುರಿತಕ್ಷಯದ್ವಾರಾ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಮಸ್ಮಾಕಂ ಸುಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯೈಶ್ವರಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಅಪಮೃತ್ಯು ಪೀಡಾ ಪರಿಹಾರ ದ್ವಾರಾ ದೀರ್ಘ ಆಯುಷ್ಯಾಭಿವೃದ್ಧ್ಯರ್ಥಂ ಅಚಂಚಲ ಭಕ್ತಿ ಸಿದ್ಧ್ಯರ್ಥಂ ಮೋಕ್ಷ ಸಾಮ್ರಾಜ್ಯ ಸಿದ್ಧ್ಯರ್ಥಂ ಸಕಲ ಸೌಭಾಗ್ಯ ಸಿದ್ಧ್ಯರ್ಥಂ ದೀರ್ಘ ಸೌಮಂಗಲಾಭಿವೃದ್ಧ್ಯರ್ಥಂ ಸತ್ಸಂತಾನ ಸೌಭಾಗ್ಯ ಫಲ ಸಿದ್ಧ್ಯರ್ಥಂ ಸಮಸ್ತ ಸನ್ಮಂಗಳಾವಾಪ್ತ್ಯರ್ಥಂ ದೇವತಾಮುದ್ದಿಶ್ಯ ದೇವತಾ ಪ್ರೀತ್ಯರ್ಥಂ ಮಹಾಗಣಪತಿ ಆದಿತ್ಯಾದಿ ನವಗ್ರಹ ಸಹಿತ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣ ದೇವತಾ ಪ್ರೀತ್ಯರ್ಥಂ ಕಲ್ಪೋಕ್ತ ಪ್ರಕಾರೇಣ ಯಾವಚ್ಚಕ್ತಿ ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೇ. ಈ ರೀತಿ ಸಂಕಲ್ಪವನ್ನು ಮಾಡಿಕೊಳ್ಳಿ. ಒಂದು ಸರಳವಾದಂಥ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಈ ಸರಳ ಶ್ಲೋಕವನ್ನು 32 ಬಾರಿ ನಾಳೆ ನೀವು ಪಾರಣವನ್ನು ಮಾಡಿ ಸ್ನೇಹಿತರೆ. ತುಂಬ ವಿಶೇಷವಾದಂಥ ಒಂದು ಶ್ಲೋಕ, ನಿಮ್ಮೆಲ್ಲರಿಗೂ ಈ ಶ್ಲೋಕ ಗೊತ್ತಿರುತ್ತೆ. ನಾಳೆ ಕಡ್ಡಾಯವಾಗಿ ಈ ಶ್ಲೋಕವನ್ನು 32 ಬಾರಿ ಪಾರಣವನ್ನು ಮಾಡಿ ನಮಸ್ಕಾರವನ್ನು ಮಾಡಿಕೊಳ್ಳಿ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯನೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ ಅಂತ ಹೇಳಿ ಸರಳವಾದಂಥ ಒಂದು ಶ್ಲೋಕ. 32 ಬಾರಿ ಈ ಶ್ಲೋಕವನ್ನು ನಾಳೆ ಪಾರಣ ಮಾಡಿಕೊಂಡು ಭಗವಂತನಿಗೆ ಸಮರ್ಪಣೆಯನ್ನು ಮಾಡಿ ನಮಸ್ಕಾರವನ್ನು ಮಾಡಿಕೊಂಡು ನನ್ನ ಜೀವನವನ್ನು ಕಲ್ಯಾಣವನ್ನು ಮಾಡಪ್ಪ ಅಂತ ಹೇಳಿ ಭಗವಂತನಿಗೆ ನಮಸ್ಕಾರವನ್ನು ಮಾಡಿಕೊಂಡು ಸಂಕಲ್ಪಪೂರ್ವಕವಾಗಿ ಈ ಒಂದು ಏಕಾದಶಿ ವ್ರತವನ್ನು ಆಚರಣೆ ಮಾಡಿ ಆ ಭಗವಂತ ನಿಮ್ಮ ಜೀವನಕ್ಕೂ ಕೂಡ ವಿಜಯವನ್ನು ಕೊಡಲಿ, ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ದೂರ ಮಾಡಲಿ ಅಂತ ಹೇಳಿ ಆಶಿಸ್ತಾ ಖಂಡಿತವಾಗ್ಲೂ ನಿಮಗೆ ಆ ಭಗವಂತನ ಅನುಗ್ರಹ ಅನ್ನುವಂಥದ್ದು ಸಿಕ್ಕೇ ಸಿಕ್ಕತ್ತೆ ಅನ್ನುವಂಥದ್ದು ಈ ಮೂಲಕ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ 575, 8ನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ 9844164416.